ಈ ಬರೋದ 3 ತಿಂಗಳ ನೀರು, 3 ತಿಂಗಳ ನೀರು ಬಂತ ಅದ್ರೊಳಗೆ ಏನೇ ಇದ್ರೂ ಕೆರೆ ಕಟ್ಟಿ ತುಂಬಬೇಕು. ಇಲ್ಲ ಅಂತಂದ್ರೆ ಅದು ಬರ್ತಕ್ಕಂಥ ಯೋಜನೆನೂ ವೇಸ್ಟ್, ಬರ್ತಕ್ಕಂಥ ನೀರೂ ವೇಸ್ಟ್.
ಹೋಳು ತುಂಬೈತಿ ಮತ್ತು ಮಳೆಗಾಲದ ಸಂದರ್ಭದಲ್ಲಿ ನೀರು ತುಂಬಿ ಹೊರ ಚೆಲ್ಲತಕ್ಕಂಥ ಒಂದು ಸನ್ನಿವೇಶ ಇಲ್ಲಿ ನಮ್ಮ ಅಪರ್ ತುಂಗಾ ಪ್ರಾಜೆಕ್ಟ್ನ ಕಾಲುವೆದಲ್ಲಿ ನಡೆದೈತಿ.
TUNGA MELDANDE YOJANE ಅನ್ನೋದು ಹಾವೇರಿ ಜಿಲ್ಲೆಯ ರೈತರ ಬಾಳಿನ ಬೆಳಕು. ಜಿಲ್ಲೆಯ ಹಲವೆಡೆ ರೈತರ ಜಮೀನಿಗೆ ನೀರುಣಿಸುವ ಭಗೀರಥ. ಅದೆಷ್ಟೋ ರೈತರು ತುಂಗಾ ಮೇಲ್ದಂಡೆ ಯೋಜನೆಯ ನೀರು ಬಳಸಿಕೊಂಡು ಕೃಷಿ ಮಾಡಿ ಬದುಕು ಕಟ್ಟಿಕೊಂಡಿದ್ದಾರೆ. ಆದರೆ ತುಂಗಾ ಮೇಲ್ದಂಡೆ ಯೋಜನೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇನ್ನಷ್ಟು ರೈತರಿಗೆ ಅನುಕೂಲ ಆಗಬೇಕಿದ್ದ ಯೋಜನೆಯ ನೀರು ವ್ಯರ್ಥವಾಗಿ ಹೋಗುತ್ತದೆ. ಪ್ರತಿ ವರ್ಷ ತುಂಗಾ ಮೇಲ್ದಂಡೆ ಯೋಜನೆಯ ಕಾಲುವೆಗಳನ್ನು ಸ್ವಚ್ಛಗೊಳಿಸಬೇಕು. ಕಾಲುವೆಗಳಲ್ಲಿ ಬೆಳೆದು ನಿಂತಿರುವ ಮುಳ್ಳು ಕಂಟಿಗಳನ್ನು ತೆರವು ಮಾಡಬೇಕು. ಅಲ್ಲಲ್ಲಿ ಕಿತ್ತು ಹೋಗಿರುವ ಕಾಲುವೆ ಬಿಟ್ಟು ನೀರು ಹೊರಗೆ ಹೋಗುವ ಕಡೆಗಳಲ್ಲಿ ದುರಸ್ತಿ ಕಾರ್ಯ ಆಗಬೇಕು. ಆದರೆ ಕಾಗದದಲ್ಲಿ ಖರ್ಚಾಗಿರುವ ಹೂಳೆತ್ತುವ, ದುರಸ್ತಿ ಮಾಡುವ, ಮುಳ್ಳು ಕಂಟೆಗಳನ್ನು ತೆರವು ಕೆಲಸದ ಹಣ ಕಾಲುವೆಗೆ ಮಾತ್ರ ತಲುಪಿಲ್ಲ. ಹೀಗಾಗಿ ಜಿಲ್ಲೆಯ ಹಲವೆಡೆ ಕಾಲುವೆಗಳು ರೈತರ ಪಾಲಿಗೆ ಇದ್ದು ಇಲ್ಲದಂತಾಗಿದೆ. ಕಾಲುವೆ ನೀರು ಯೋಜನೆ ಜಾರಿಯಾಗಿ ಹಲವು ವರ್ಷಗಳು ಕಳೆದರೂ ಈವರೆಗೂ ಅದೆಷ್ಟೋ ರೈತರ ಜಮೀನಿಗೆ ತಲುಪುತ್ತಿಲ್ಲ.
ಇದು ಕಾಲುವೆ UTP channel ಶಿವಮೊಗ್ಗದಿಂದ ಬಂದೈತಿ ಹಾವೇರಿ ಜಿಲ್ಲೆಗೆ. ಆದ್ರೆ ಇದು ಬಂದ ಯೋಜನೆ ಮಾಡಿದ್ದು ಸರಿ ಐತಿ, ಆದ್ರೆ ಅದು ಸರಿಯಾಗಿ ಅದನ್ನ ಮೇಂಟೆನೆನ್ಸ್ ಇಲ್ಲ.
ಯಾಕಂದ್ರೆ ಈ ಹೋಳೆತ್ತದಾಗಲಿ ಕಸ ತೆಗೆಯೋದಾಗಲಿ ಇದನ್ನ ಮೇಂಟೆನೆನ್ಸ್ ಮಾಡಿದ್ರೆ ಮಾತ್ರ ಅಪರ್ ತುಂಗಾ ಪ್ರಾಜೆಕ್ಟಿನ ನೀರುಗಳು ರೈತರ ಹೊಲಗಳಿಗೆ ಹೋಗಲಿಕ್ಕೆ ಸಾಧ್ಯತೆ ಐತಿ.
ಹೌದು, ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಹಾವೇರಿ ಜಿಲ್ಲೆಯಲ್ಲಿನ ಬಹುತೇಕ ಜನರಿಗೆ ಕೃಷಿಯೇ ಆಧಾರ. ಜಿಲ್ಲೆ ಕೃಷಿ ಪ್ರಧಾನವಾದ ಜಿಲ್ಲೆ. ಇಂತಹ ಜಿಲ್ಲೆಯಲ್ಲಿ ನೀರಾವರಿ ಸೌಲಭ್ಯ ದೊರೆತರೆ ರೈತರ ಬಾಳು ಹಸನಾಗುತ್ತದೆ ಎಂದು ತುಂಗಾ ಮೇಲ್ದಂಡೆ ಯೋಜನೆ ರೂಪಿತವಾಗಿದೆ. ದಿವಂಗತ ಎಸ್ ಬಂಗಾರಪ್ಪ ಅವರ ದೂರದೃಷ್ಟಿಯಿಂದ ತುಂಗಾ ಮೇಲ್ದಂಡೆ ಯೋಜನೆ ರೂಪಿತವಾಗಿದೆ. ಗಾಜನೂರಿನ ತುಂಗಭದ್ರಾ ಡ್ಯಾಂನಿಂದ ಕಾಲುವೆಗಳ ಮೂಲಕ ರೈತರ ಜಮೀನುಗಳಿಗೆ ನೀರು ಹರಿಸುವುದು ಯೋಜನೆಯ ಪ್ರಮುಖ ಉದ್ದೇಶವಾಗಿತ್ತು. ಹಾವೇರಿ ಜಿಲ್ಲೆ ಮಾತ್ರವಲ್ಲದೆ ಶಿವಮೊಗ್ಗ, ದಾವಣಗೆರೆ ಜಿಲ್ಲೆಯ ಹಲವು ಗ್ರಾಮಗಳ ರೈತರಿಗೆ ಅನುಕೂಲ ಕಲ್ಪಿಸುವುದು ಈ ಯೋಜನೆಯ ಉದ್ದೇಶವಾಗಿತ್ತು. ಅದರಂತೆ ಸರ್ಕಾರ ಈ ಮಹತ್ವಪೂರ್ಣ ಯೋಜನೆಗಾಗಿ ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡಿದೆ. ಮೂರು ಜಿಲ್ಲೆಗಳ ಹಲವು ಕಡೆಗಳಲ್ಲಿ ತುಂಗಾ ಮೇಲ್ದಂಡೆ ಯೋಜನೆಯ ಕಾಲುವೆಗಳು ನಿರ್ಮಾಣ ಆಗಿವೆ. ಅದರಲ್ಲೂ ಹಾವೇರಿ ಜಿಲ್ಲೆಯ 5 ತಾಲೂಕುಗಳ ರೈತರಿಗೆ ತುಂಗಾ ಮೇಲ್ದಂಡೆ ಯೋಜನೆಯ ಕಾಲುವೆಗಳು ನೀರಾವರಿಯ ಮೂಲಗಳಾಗಿವೆ. ಕಾಲುವೆ ನೀರಿನ ಮೇಲೆಯೇ ಅವಲಂಬಿತವಾಗಿ ಹಲವು ರೈತರು ನೀರಾವರಿ ಕೃಷಿ ಮಾಡಿಕೊಂಡಿದ್ದಾರೆ.
ಕರ್ನಾಟಕ ರಾಜ್ಯ ನೀರಾವರಿ ನಿಗಮ ಶಿವಮೊಗ್ಗ ಅಪರ್ ತುಂಗಾ ಪ್ರಾಜೆಕ್ಟಿನ ಹಾವೇರಿ ಭಾಗಕ್ಕೆ ಬಂದಿರತಕ್ಕಂಥ ಚಾನಲು ಹಾಗೂ ಹಿರೇಕೆರೂರು, ರಾಣೆಬೆನ್ನೂರು, ಬ್ಯಾಡಗಿ ಭಾಗದಲ್ಲಿ ಬಂದಿರತಕ್ಕಂಥ ಚಾನಲ್ನಲ್ಲಿ ಏನಾಗೈತೆ ಅಂದ್ರೆ ಸುಮಾರು ಕಸಗಳ ತುಂಬೈತಿ, ಹೋಳು ತುಂಬೈತಿ ಮತ್ತು ಮಳೆಗಾಲದ ಸಂದರ್ಭದಲ್ಲಿ ನೀರು ತುಂಬಿ ಹೊರ ಚೆಲ್ಲತಕ್ಕಂಥ ಒಂದು ಸನ್ನಿವೇಶ ಇಲ್ಲಿ ನಮ್ಮ ಅಪರ್ ತುಂಗಾ ಪ್ರಾಜೆಕ್ಟ್ನ ಕಾಲುವೆದಲ್ಲಿ ನಡೆದೈತಿ. ಯಾಕಂದ್ರೆ ಈ ಹೋಳೆತ್ತದಾಗಲಿ ಕಸ ತೆಗೆಯೋದಾಗಲಿ ಇದನ್ನು ಮೇಂಟೆನೆನ್ಸ್ ಮಾಡಿದ್ರೆ ಮಾತ್ರ ಅಪರ್ ತುಂಗಾ ಪ್ರಾಜೆಕ್ಟಿನ ನೀರುಗಳು ರೈತರ ಹೊಲಗಳಿಗೆ ಹೋಗಲಿಕ್ಕೆ ಸಾಧ್ಯತೆ ಐತಿ. ಇಲ್ಲಾಂದ್ರೆ ಏನಾಕೈತೆ ಅಂದ್ರೆ ಇಲ್ಲಿ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿರ್ತಕ್ಕಂಥ ಯೋಜನೆ ಹಳ್ಳ ಹಿಡ್ದೋಕೈತಿ.
ಜಿಲ್ಲೆಯ ರಾಣೆಬೆನ್ನೂರು, ಹಿರೇಕೆರೂರು, ರಟ್ಟಿಹಳ್ಳಿ, ಬ್ಯಾಡಗಿ ಮತ್ತು ಹಾವೇರಿ ತಾಲೂಕುಗಳ ರೈತರಿಗೆ ತುಂಗಾ ಮೇಲ್ದಂಡೆ ಯೋಜನೆಯ ಕಾಲುವೆಗಳು ಜಮೀನಿಗೆ ನೀರೊದಗಿಸುವ ನೀರಿನ ಮೂಲಗಳಾಗಿವೆ. ಆದರೆ ಕಾಲುವೆಗಳ ನಿರ್ವಹಣೆ ಕೊರತೆ, ಕಾಲುವೆಗಳಲ್ಲಿ ತುಂಬಿರುವ ಹೂಳು, ಅಲ್ಲಲ್ಲಿ ಒಡೆದು ಹೋಗಿರುವ ಗಿಡ ಗಂಟೆಗಳು ಬೆಳೆದು ನಿಂತು ನೀರು ಹೋಗದ ಪರಿಸ್ಥಿತಿಯಲ್ಲಿರುವ ಕಾಲುವೆಗಳು ರೈತರಿಗೆ ಹಲವು ಸಂಕಷ್ಟಗಳನ್ನು ತಂದೊಡ್ಡಿವೆ. ಕಾಲುವೆಗಳ ಇಂತಹ ದುಸ್ಥಿತಿಯಿಂದ ರೈತರ ಜಮೀನಿಗೆ ನೀರು ಬಂದಿಲ್ಲ ಎನ್ನುವುದು ಒಂದೆಡೆಯಾದರೆ, ಹೂಳು ತುಂಬಿಕೊಂಡ ಕಾಲುವೆಗಳು ಒಡೆದು ರೈತರ ಜಮೀನಿಗೆ ಅಪಾರ ಪ್ರಮಾಣದ ನೀರು ನುಗ್ಗಿ ಬೆಳೆಗಳು ಹಾಳಾಗಿರುವ ನಿದರ್ಶನಗಳು ಸಾಕಷ್ಟಿವೆ. ಇದರ ಜೊತೆಗೆ ಕಾಲುವೆಗಳಲ್ಲಿ ತುಂಬಿರುವ ಹೂಳು ನೀರನ್ನು ರೈತರ ಜಮೀನಿಗೆ ಹೋಗದಂತೆ ತಡೆದು ನಿಲ್ಲಿಸಿದೆ. ಗಿಡ ಗಂಟೆಗಳಂತೂ ಕಾಲುವೆಗಳನ್ನು ಆವರಿಸಿಕೊಂಡಿವೆ. ಹೀಗಾಗಿ ರೈತರ ಬಾಳು ಬೆಳಗುವ ದೀಪವಾಗಬೇಕಿದ್ದ ತುಂಗಾ ಮೇಲ್ದಂಡೆ ಯೋಜನೆ ಕಾಲುವೆಗಳು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರೈತರ ಬದುಕನ್ನೇ ಕತ್ತಲು ಮಾಡಿದೆ.
ಇದು ಕಾಲುವೆ UTP channel ಶಿವಮೊಗ್ಗದಿಂದ ಬಂದೈತಿ ಹಾವೇರಿ ಜಿಲ್ಲೆಗೆ. ಆದ್ರೆ ಇದು ಬಂದ ಯೋಜನೆ ಮಾಡಿದ್ದು ಸರಿ ಐತಿ, ಆದ್ರೆ ಅದು ಸರಿಯಾಗಿ ಅದನ್ನು ಮೇಂಟೆನೆನ್ಸ್ ಇಲ್ಲ. ಆ ಬಳಿಕ ಅದು ಆ ಕಡೆ ಇದು ಪೂರಾ ಒಡ್ಡು ಅವೆಲ್ಲ ಕುಸ್ತು ಮುಚ್ಚೈತಿ. ಇದರಿಂದ ರೈತರಿಗೆ ಭಾಳ ತೊಂದರೆ ಐತಿ. ಆ ಬಳಿಕ ಅದು ಇಲ್ಲಿ ಮುಚ್ಚಿದ್ರಿಂದ ರೈತರ ಹೊಲದ ಗದ್ದೆಗೆ ನೀರು ಹರಿದು ಹೊಂಟೈತಿ. ಅದು ರೈತರ ಭೂಮಿಯನ್ನು ಕೊಚ್ಚಿ ಕೂಡ ಎಲ್ಲ ಅಲ್ಲಿ ಎಲ್ಲ ಬೆಳೆ ನಾಶ ಆಗೈತಿ. ಅದು ಇಲ್ಲಿ ಅವ್ರು ಏನು ಮಾಡ್ಬೇಕು, ಎಲ್ಲ ಸ್ವಚ್ಛಗೆ ಎಲ್ಲ ಕ್ಲೀನ್ ಮಾಡಿದ್ರೆ ಮುಂದೆ ಎಲ್ಲ ರೈತರಿಗೆ ಒಂದು ಅನುಕೂಲ ಆಕೈತಿ. ಕೆರೆ ಕಟ್ಟೆಗಳನ್ನು ತುಂಬಿಸ್ತಕ್ಕಂಥದ್ದು ಒಂದು ಇವ ಅಧಿಕಾರಿಗಳು ಸರಿಯಾಗಿ ಅದನ್ನು ಬಳಕೆ ಮಾಡ್ಬೇಕು. ಅಂದ್ರೆ ಅವನ್ನ ಕೆರೆ ಕಟ್ಟೆ ತುಂಬಿದ್ರೆ ಕುಡಿಯಕ್ಕೆ ಜನಕ್ಕಾತು ದನಕ್ಕಾತು ಎಲ್ಲ ಮನುಷ್ಯರಿಗೆ ಎಲ್ಲರಿಗೂ ಅನುಕೂಲ ಆಕೈತಿ ನೀರು. ಇವ್ರು.
ಇದು ಒಂದೆಡೆಯಾದರೆ ದೀಪದ ಕೆಳಗೆ ಕತ್ತಲು ಎನ್ನುವಂತೆ ತುಂಗಾ ಮೇಲ್ದಂಡೆ ಯೋಜನೆ ಕಾಲುವೆಗೆ ಭೂಮಿ ಕೊಟ್ಟ ಅದೆಷ್ಟೋ ರೈತರಿಗೆ ಈವರೆಗೂ ಸರ್ಕಾರದ ಪರಿಹಾರದ ಹಣ ಬಂದಿಲ್ಲ. ಕಾಲುವೆಗೆ ಭೂಮಿ ಕೊಟ್ಟ ಕೆಲವು ರೈತರು ಪರಿಹಾರದ ಹಣವನ್ನು ನೋಡದೆ ಕಣ್ಮುಚ್ಚಿದ್ದಾರೆ. ಮತ್ತೆ ಕೆಲವು ರೈತರು ಪರಿಹಾರದ ಹಣಕ್ಕಾಗಿ ಕೋರ್ಟು ಕಚೇರಿಗಳಿಗೆ ಅಲೆದು ಅಲೆದು ಸುಸ್ತಾಗಿದ್ದಾರೆ. ಕಚೇರಿಗಳಿಗೆ ಅಲೆದಾಡಿ ಚಪ್ಪಲಿಗಳೇ ಸವೆದು ಹೋಗಿವೆ. ತುಂಗಾ ಮೇಲ್ದಂಡೆ ಯೋಜನೆಗೆ ಭೂಮಿ ಕಳೆದುಕೊಂಡ ರೈತರಿಗೆ ಪರಿಹಾರ ಬರದಿರುವುದಕ್ಕೆ ಅಧಿಕಾರಿಗಳಷ್ಟೇ ಅಲ್ಲದೆ ಆಳುವ ಜನಪ್ರತಿನಿಧಿಗಳ ನಿರ್ಲಕ್ಷ್ಯವೂ ಕಾರಣವಾಗಿದೆ.
ಹಾಗಂತ ರೈತರೇನು ಸುಮ್ಮನೆ ಕುಳಿತಿಲ್ಲ. ಆಗಾಗ ರಸ್ತೆ ತಡೆ, ಕಚೇರಿಗೆ ಬೀಗ, ಅನಿರ್ದಿಷ್ಟಾವಧಿ ಧರಣಿ, ಹೀಗೆ ಹಲವು ರೀತಿಯ ಹೋರಾಟಗಳನ್ನು ಮಾಡುತ್ತಲೇ ಇದ್ದಾರೆ. ಆದರೂ ಈವರೆಗೆ ರೈತರಿಗೆ ಮಾತ್ರ ಕಾಲುವೆಗಳಿಂದ ಸಮರ್ಪಕ ನ್ಯಾಯ ಸಿಗುತ್ತಿಲ್ಲ. ಯೋಜನೆಯ ಉದ್ದೇಶ ಸಂಪೂರ್ಣವಾಗಿ ರೈತರಿಗೆ ದೊರೆಯುತ್ತಿಲ್ಲ. ಪ್ರತಿ ವರ್ಷ ಕಾಲುವೆಗಳ ದುರಸ್ತಿ, ಹೂಳೆತ್ತುವುದು ಸೇರಿದಂತೆ ಹಲವು ಕೆಲಸಗಳಿಗೆ ದಾಖಲೆಗಳಲ್ಲಿ ಖರ್ಚಾಗುವ ಹಣ ಅದ್ಯಾರ ಜೇಬು ಸೇರುತ್ತಿದೆಯೋ ಗೊತ್ತಿಲ್ಲ. ಆದರೆ ಹಣ ಖರ್ಚಾದಷ್ಟು ಪ್ರಮಾಣದ ಲಾಭ ರೈತರಿಗೆ ಆಗುತ್ತಿಲ್ಲ. ರೈತರ ಸಹನೆಯ ಕಟ್ಟೆ ಒಡೆಯುವ ಮುನ್ನ ಆಳುವ ಜನಪ್ರತಿನಿಧಿಗಳು, ಆಡಳಿತ ನಡೆಸುವ ಅಧಿಕಾರಿ ವರ್ಗದವರು ಕಾಲುವೆಯ ಸಂಪೂರ್ಣ ಲಾಭ ರೈತರಿಗೆ ದೊರೆಯುವಂತೆ ಮಾಡಬೇಕಿದೆ.